ಬೆಳಗಾವಿಗೆ ಹೋದ್ರು ಮುಗಿಯದ ಬಿಜೆಪಿ ಒಳ ಬೇಗುದಿ. ಕುಂದಾನಗರಿಯಲ್ಲೂ ಧಗ ಧಗ ಅಂತಿದೆ ಬಿಜೆಪಿಯ ಒಳಕುದಿ. ಬಿಜೆಪಿ ಶಾಸಕಾಂಗ ಸಭೆಗೂ ತಟ್ಟಿದ ಬಣಗಳ ಬಡಿದಾಟ. ದೆಹಲಿಗೆ ಹೋಗಿ ಬಂದ್ರು ಕಡಿಮೆಯಾಗದ ರೆಬೆಲ್ ಕೋಪ. ಬಿಜೆಪಿ ಶಾಸಕಾಂಗ ಸಭೆಗೆ ರೆಬೆಲ್ಸ್ ಟೀಮ್ ಚಕ್ಕರ್ ಹೊಡೆದಿದೆ. ಬಸನಗೌಡ ಪಾಟೀಲ್ yatnal, ರಮೇಶ್ ಜಾರಕಿಹೊಳಿ, ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಗೈರಾಗಿದ್ದಾರೆ. ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಮೀಟಿಂಗ್. ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಸದನದಲ್ಲಿ ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು, ಮೂಡ, ವಕ್ಫ್ ವಿಚಾರ, ಅಬಕಾರಿ ಹಗರಣಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ತಂತ್ರವನ್ನ ಹೆಣಿತಾ ಇದೆ. ಆದ್ರೆ ಸರ್ಕಾರದ ವಿರುದ್ಧ ಹೋರಾಟ ಸಂದರ್ಭದಲ್ಲಿ ಬಿಜೆಪಿಯಲ್ಲೇ ಬಿರುಕು ಉಂಟಾಗಿದೆ. ಒಗ್ಗಟ್ಟಿನ ಕೊರತೆಯಿಂದ ಬಿಜೆಪಿಗೆ ಮುಜುಗರ ಆಗುವುದು ಬಹುತೇಕ ಫಿಕ್ಸ್. ಬಿಜೆಪಿಯಲ್ಲೇ ಎಲ್ಲವೂ ಸರಿಯಿಲ್ಲ ಅಂದಾಗ ಆಡಳಿತ ಪಕ್ಷವನ್ನ ಹೇಗೆ ಕಟ್ಟಿ ಹಾಕುವುದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಯೂ ಕೂಡ ಮೂಡುತ್ತೆ. ಬೆಳಗಾವಿಗೆ ಹೋದ್ರೂ ಕೂಡ ಬಿಜೆಪಿಯ ಒಳ ಬೇಗುದಿ ಇನ್ನೂ ಮುಗುದಿಲ್ಲ. ಚಳಿಗಾಲದ ಅಧಿವೇಶನ ಇರೋದ್ರಿಂದಾನೇ ಕರೆದು ಬುದ್ಧಿ ಹೇಳಿದ್ರು yatnal ಅವರಿಗೆ. ಇಷ್ಟೆಲ್ಲ ಆದ್ರೂ ಕೂಡ ಈಗ ಮತ್ತು ಅದೇ ಚಾಳಿಯನ್ನ ಮುಂದುವರಿಸಿದ್ದಾರೆ ಅಂತ ಅಂದಾಗ ಇನ್ನೇನ್ ಹೇಳೋದಕ್ಕೆ ಸಾಧ್ಯ? ಬಿಜೆಪಿ ಶಾಸಕಾಂಗ ಸಭೆಗೆ ಇವರು ಗೈರಾಗಿದ್ದಾರೆ. ದೆಹಲಿಗೆ ಹೋಗಿ ಬಂದ್ರು ಕೂಡ ಇವರ ಕೋಪ ಕಡಿಮೆಯಾಗಿಲ್ಲ, ಇವರ ಅಸಮಾಧಾನ ಕಡಿಮೆಯಾಗಿಲ್ಲ. ಬಿಜೆಪಿ ಶಾಸಕಾಂಗ ಸಭೆಗೆ ರೆಬೆಲ್ಸ್ ಟೀಮ್ ಚಕ್ಕರ್ ಹೊಡೆದಿದೆ. ಬಸನಗೌಡ ಪಾಟೀಲ್ ಬಂದಿಲ್ಲ, ರಮೇಶ್ ಜಾರಕಿಹೊಳಿ ಬಂದಿಲ್ಲ, ಎಸ್ ಟಿ ಸೋಮಶೇಖರ್ ಬಂದಿಲ್ಲ, ಶಿವರಾಮ್ ಹೆಬ್ಬಾರ್ ಅವರು ಕೂಡ ಗೈರಾಗಿದ್ದಾರೆ. ಬೆಳಗಾವಿ ಖಾಸಗಿ ಹೋಟೆಲ್ನಲ್ಲಿ ನಡೆದಂತ ಮೀಟಿಂಗ್. ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರವನ್ನ ಹೇಗೆ ಕಟ್ಟಿ ಹಾಕಬೇಕು, ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ಹೇಗೆ ಮಂಡನೆ ಮಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಇಲ್ಲಿ ಬಿಜೆಪಿ ನಾಯಕರು ಚರ್ಚೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ yatnal ಅವರು ಹೋಗಿಲ್ಲ, ರಮೇಶ್ ಜಾರಕಿಹೊಳಿ ಅವರು ಹೋಗಿಲ್ಲ. ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ, ಯಾಕೆ ಹೋಗಿಲ್ಲ ಅಂತ ಹೇಳಿ. ಅಂದ್ರೆ ಇನ್ನೂ ಕೂಡ ಇವರು ಒಗ್ಗಟ್ಟಿನ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿಲ್ವಾ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಸದನ ನಡೆಯುವಂತಹ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನ ಆ, ಇಲ್ಲಿ ಪ್ರಶ್ನೆಯನ್ನ ಮಾಡಬೇಕಾದಂತ ಜವಾಬ್ದಾರಿ ಇರುತ್ತೆ ಒಟ್ಟಾಗಿ ಬಿಜೆಪಿಯವರು, ವಿರೋಧ ಪಕ್ಷದವರು. ಆದ್ರೆ ಆ ಕೆಲಸವನ್ನ ಬಿಟ್ಟು ಒಳಗೊಳಗೆ ತಮ್ಮ ಒಂದು ಒಣ ಪ್ರತಿಷ್ಠೆಗೆ ಮುಂದಾಗ್ಬಿಟ್ಟಿದ್ದಾರೆ. ಇಲ್ಲಿ ಅವರ ನಾಯಕತ್ವವನ್ನ ನಾವು ಒಪ್ಕೊಳ್ಳೋದಿಲ್ಲ, ಅವರು ಎಲ್ಲೂ ಕರೆದ್ರು ನಾವು ಹೋಗಲ್ಲ, ಅವರ ನೇತೃತ್ವದಲ್ಲಿ ನಡೆಯುವಂತ ಸಭೆಗಳಿಗೆ ನಾವು ಹಾಜರಾಗಲ್ಲ, ಈ ರೀತಿಯಾದಂತ ಒಂದು ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ರೆ ಇದರಿಂದ ಬಿಜೆಪಿಗೆ ನಷ್ಟ ಹೊರತು ಸರ್ಕಾರಕ್ಕೇನು ನಷ್ಟ ಆಗಲ್ಲ ಅನ್ನೋದು ಬಹಳ ಸ್ಪಷ್ಟ. ಒಟ್ಟಾರೆ ಯಾವೆಲ್ಲ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಆಗಬೇಕು, ಚರ್ಚೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದಾರಂತೆ ಸದನದಲ್ಲಿ. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಒಂದು ಒಂದು ವಿಚಾರ ಆದ್ರೆ, ಮೂಡಾ ವಿಚಾರ, ವಕ್ಫ್ ವಿಚಾರ ಮತ್ತು ಅಬಕಾರಿ ಹಗರಣಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆಯಂತೆ.